ನನ್ಗೆ ಮೊನ್ನೆ ಆಕ್ಚುಲಿ ನನ್ಗೆ 2 ಸಲ ಸ್ಲಿಪ್ ಡಿಸ್ಕ್ ಆಗಿತ್ತು ಸರ್. 2 ಸಲನು ಬಹಳ ಒದ್ದಾಡಿದ್ದೀನಿ. ಈ ಸಲ ಮತ್ತೆ ಏನೋ ಸಿಲಿಂಡರ್ ಎತ್ಲಿಕ್ಕೆ ಹೋಗಿ, ನನ್ಗೆ ಅವಾಗಲೇ 57 ಇಯರ್ಸ್ ಈಗ. ಸೊ ಈ ಸಲ ಮತ್ತೆ ಸಿಲಿಂಡರ್ ಎತ್ಲಿಕ್ಕೆ ಹೋದಾಗ ಮತ್ತೆ ಸ್ವಲ್ಪ ಬ್ಯಾಕ್ ಸ್ಟಾರ್ಟ್ ಆಗ್ಬಿಡ್ತು. ನನ್ಗನ್ಸ್ತು ಮತ್ತೆ ಸ್ಲಿಪ್ ಡಿಸ್ಕ್ ಈ ಸಲ ಥರ್ಡ್ ಟೈಮು, ಏನ್ ಮಾಡೋದಪ್ಪ ದೇವ್ರೆ, ಮತ್ತೆ ಎಲ್ಲ ಅದು ಬಹಳ ಟೆನ್ಷನ್ ಸರ್. ಏನ್ರೆ ಅಮ್ಮ ನಾನು ಇಬ್ರೇ ಇರೋದು, ಮತ್ತೆ ಕೆಲಸ ಮಾಡೋಂಗಿಲ್ಲ ಅಂದ್ರೆ ಬಹಳ ಪ್ರಾಬ್ಲಮ್. ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಬೆಳಿಗ್ಗೆ ಒಂದು ವಿಡಿಯೋ ಹುಡ್ಕೋಣ ಸರ್ದು ಅಂತ ಹೇಳಿ ಜಸ್ಟ್ ಆನ್ ಮಾಡಿದೆ ಸರ್. ನೀವು 2 ಮಿನಿಟ್ಸ್ 3 ಮಿನಿಟ್ಸ್ ಮುಂಚೆ ನನ್ಗೆ ಆನ್ ಆಗಿತ್ತು, ಅದು ಹಾಕಿದ್ರು. ಇಲ್ಲಿ ಒಂದು ಪಾಯಿಂಟ್ ಸರ್, ಹಿಂಗೆ ಪ್ರೆಸ್ ಮಾಡಿ, ನಿಮ್ದೇ ವಿಡಿಯೋ ಇದ್ದಿದ್ದು, ಹಿಂಗೆ ಮಾಡ್ಕೊಡಿ ಅಂತ ಹೇಳಿ ಇತ್ತು ಅಷ್ಟೇ ಸರ್. ಸರ್ 1 ಅವರ್ನಲ್ಲಿ ಸರ್ ಫುಲ್ ರಿಲೀಫ್ ಸರ್ ನನ್ಗೆ. ನೈಟ್ ಎಲ್ಲ ನಮ್ಮಮ್ಮ ಹೇಳಿದ್ರು, ಹೆಂಗಾಗ್ಬಿಟ್ಟಿದೆ ನೋಡ್ ಮುಖ ನಿಂದು, ಏನಾಗ್ತಿದೆ ಏನಾಗ್ತಿದೆ, ಇಲ್ಲ ಈ ತರ ಆಗಿದೆ ಅಂತ ಹೇಳಿದೆ ನಾನು. ಅದು 1 ಅವರ್ ಸರ್, ಅಷ್ಟು ಬೇಗ ಮತ್ತೆ ಸಾಯಂಕಾಲದೊಳಗಡೆ ನಾರ್ಮಲ್ ಆಗ್ಬಿಟ್ಟೆ ಸರ್ ನಾನು. ಅದು ನಾನು ಎಷ್ಟು ದಿನದಿಂದ ಹೇಳ್ಬೇಕು ಹೇಳ್ಬೇಕು ಅನ್ಕೊಂಡಿದ್ದೆ, ಮೊನ್ನೆಯಿಂದ ನಂಗೆ ಸಿಕ್ಕಿರ್ಲಿಲ್ಲ ಆಕ್ಚುಲಿ ನೀವು.
Super.
ಇವತ್ತು ನನ್ಗೆ ಅದು
See, that is the power of single point acupressure. So ಈ ಒಂದು ಪಾಯಿಂಟ್ ಪ್ರೆಷರ್ ಇದೆ ಅಲ್ವಾ, it has huge energy sprinkle ಮಾಡುತ್ತೆ ಬಾಡಿಗೆ. ಸೊ
ಅದು ಸರ್ ಮಿರಾಕಲ್ ಸರ್. ನಾನು ಅಂದೆ ಈ ಸಲ ಏನಾದ್ರು ಸರ್ ಸಿಕ್ಬಿಟ್ರೆ ನಾನು ಉದ್ದಂಡ ನಮಸ್ಕಾರ ಮಾಡ್ಬಿಡ್ತೀನಿ ಅಂತ ಹೇಳಿ ಸರ್.
<laughs>
ಯಾಕಂದ್ರೆ ನನ್ಗೆ ಅದು ಪೇನ್ ಸರ್, ನಾನು 2 ಸಲನು ಸಫರ್ ಆಗಿರೋದು ಹೆಂಗಿದೆ ಅಂದ್ರೆ ನನ್ಗೆ ಇವಾಗ್ಲೂ ಇಮ್ಯಾಜಿನ್ ಮಾಡ್ಲಿಕ್ಕೆ ಹೋಗಲ್ಲ ಸರ್. ಈಗ ನೋ ವರ್ಡ್ ಸರ್.